ಎಲ್ಲರಿಗೂ ನಮಸ್ಕಾರ. ಈ ಒಂದು ಅವಧಿಯಲ್ಲಿ ಹುದುಗುವಿಕೆ ಪ್ರಕ್ರಿಯೆಯ ಬಗ್ಗೆ ಪ್ರಯೋಗದ ಮೂಲಕ ತಿಳಿದುಕೊಳ್ಳೋಣ. ಈ ಒಂದು ಪ್ರಯೋಗಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಸಕ್ಕರೆ, ಎರಡು ಬಲೂನ್ಗಳು, ಬೇಕರ್ಸ್ ಈಸ್ಟ್ ಹಾಗೂ ಎರಡು ಟೆಸ್ಟ್ ಟ್ಯೂಬ್ಗಳು. ಮೊದಲು ಈ ಎರಡು ಟೆಸ್ಟ್ ಟ್ಯೂಬ್ಗಳಿಗೆ ಎ ಮತ್ತು ಬಿ ಎಂದು ಗುರುತು ಮಾಡಿ ಸ್ವಲ್ಪ ಕಾಯಿಸಿದ ಬಿಸಿ ನೀರನ್ನು ಎರಡು ಟೆಸ್ಟ್ ಟ್ಯೂಬ್ಗಳಲ್ಲಿ ತೆಗೆದುಕೊಳ್ಳಬೇಕು. ನಂತರ ಸ್ವಲ್ಪ ಪ್ರಮಾಣದ ಸಕ್ಕರೆಯನ್ನು ಎ ಟೆಸ್ಟ್ ಟ್ಯೂಬ್ಗೆ, ಅದೇ ರೀತಿ ಸ್ವಲ್ಪ ಪ್ರಮಾಣದ ಸಕ್ಕರೆಯನ್ನು ಬಿ ಟೆಸ್ಟ್ ಟ್ಯೂಬ್ಗೆ ಸೇರಿಸಬೇಕು. ನಂತರ ಕೇವಲ ಟೆಸ್ಟ್ ಟ್ಯೂಬ್ ಎಗೆ ಮಾತ್ರ ಸ್ವಲ್ಪ ಪ್ರಮಾಣದ ಬೇಕರ್ಸ್ ಈಸ್ಟನ್ನು ಸೇರಿಸಬೇಕು. ನಂತರ ಸಕ್ಕರೆಯನ್ನು ಕರಗುವಂತೆ ಮಾಡಿ. ಬಲೂನಿನಿಂದ ಎರಡು ಟೆಸ್ಟ್ ಟ್ಯೂಬ್ಗಳನ್ನು ಮುಚ್ಚಬೇಕು. ಎರಡು ಗಂಟೆಯ ನಂತರ ಈ ಒಂದು ಪ್ರಯೋಗದ ವೀಕ್ಷಣೆಯನ್ನು ನೋಡೋಣ. ಎರಡರಿಂದ ಮೂರು ಗಂಟೆಗಳ ನಂತರ ಈ ಎರಡು ಟೆಸ್ಟ್ ಟ್ಯೂಬನ್ನು ವೀಕ್ಷಿಸಿದಾಗ ಟೆಸ್ಟ್ ಟ್ಯೂಬ್ ಎನಲ್ಲಿ ಈಸ್ಟ್ ಹಾಗೂ ಸಕ್ಕರೆಯನ್ನು ಸೇರಿಸಲಾಗಿತ್ತು ಹಾಗೂ ಟೆಸ್ಟ್ ಟ್ಯೂಬ್ ಬಿನಲ್ಲಿ ಕೇವಲ ಸಕ್ಕರೆಯನ್ನು ಸೇರಿಸಲಾಗಿತ್ತು. ಟೆಸ್ಟ್ ಟ್ಯೂಬ್ ಏನನ್ನು ವೀಕ್ಷಿಸಿದಾಗ ಇದಕ್ಕೆ ಹಾಕಿರುವ ಬಲೂನು ಊದಿದೆ. ಇದಕ್ಕೆ ಕಾರಣವೇನೆಂದರೆ ಇದಕ್ಕೆ ಈಸ್ಟನ್ನು ಹಾಕಿದಾಗ ಇದರಲ್ಲಿರುವ ಸಕ್ಕರೆ ಆಲ್ಕೋಹಾಲ್ ಆಗಿ ಪರಿವರ್ತನೆಯಾಗಿದೆ. ಈ ಒಂದು ಸಮಯದಲ್ಲಿ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆಯಾಗಿ ಆ ಅನಿಲವು ಈ ಒಂದು ಬಲೂನಿಗೆ ತುಂಬಿಕೊಂಡು ಬಲೂನು ಊದಿದೆ. ಅಂದರೆ ಸಕ್ಕರೆಯು ಆಲ್ಕೋಹಾಲ್ ಆಗಿ ಪರಿವರ್ತನೆಯಾಗುವ ಈ ಒಂದು ಪ್ರಕ್ರಿಯೆಯನ್ನು ಹುದುಗುವಿಕೆ ಎನ್ನುವರು.